ಅಧ್ಯಾಪನ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿದ್ದ ಅಧ್ಯಾಪನ ವಿಜ್ಞಾನೋತ್ಸವ ಕಾರ್ಯಕ್ರಮ, ಜಿಲ್ಲಾ ಮಟ್ಟದ ವಿಜ್ಞಾನ ತರಂಗ ಸ್ಪರ್ಧೆ ವಿಜೇತರಿಗೆ ಬಹುಮಾನ ವಿತರಣಾ ಸಮಾರಂಭ ಹಾಗೂ ಕಾರ್ಯಕ್ರಮಕ್ಕೆ ಲಭಿಸಿದ ನೊಬೆಲ್ ವರ್ಲ್ಡ್ ರೆಕಾರ್ಡ್ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಡಿಸೆಂಬರ್ ಆರರಂದು ಮಧ್ಯಾಹ್ನ ಮೂರು ಗಂಟೆಗೆ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಟ್ರಸ್ಟ್ನ ಅಧ್ಯಕ್ಷೆ ದಿವ್ಯಶ್ರೀ ಎಂಜಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಲಿದ್ದು, ಶಾಸಕ ಪಿ ರವಿಕುಮಾರ್ ಅಧ್ಯಕ್ಷತೆಯನ್ನು ವಹಿಸುವರು. ಮುಖ್ಯ ಅತಿಥಿಗಳು ಹಾಗೂ ಬಹುಮಾನ ವಿತರಕರಾಗಿ ಶಾಸಕರಾದ Darshan Puttannaiah, Dinesh Gooligowda, Madhu G Madegowda, K Vivekananda, Noble World ರೆಕಾರ್ಡ್ನ ರಾಜ್ಯ ನಿರ್ದೇಶಕ ಡಾಕ್ಟರ್ ಎನ್ ಕೃಷ್ಣಮೂರ್ತಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ನಾಗೇಶ್, ಸಮಾಜ ಸೇವಕ ಬಿ ಪುಟ್ಟಬಸವಯ್ಯ ಸೇರಿದಂತೆ ಜಿಲ್ಲೆಯ ಎಲ್ಲಾ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಪಸ್ಥಿತರಿರಲಿದ್ದಾರೆ ಎಂದರು. ಇನ್ನು ನೊಬೆಲ್ ವರ್ಲ್ಡ್ ರೆಕಾರ್ಡ್ ಸಂಸ್ಥೆಯು ಅಧ್ಯಾಪನ ವಿಜ್ಞಾನೋತ್ಸವವನ್ನು largest science expo in Karnataka ಅಂತ ಗುರುತಿಸಿದ್ದು, ಕಾರ್ಯಕ್ರಮದ ಯಶಸ್ಸಿಗೆ ಟ್ರಸ್ಟ್ ಜೊತೆಗೂಡಿ ಸಹಕಾರ ನೀಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸೀಫ್, ಮೈಸೂರು ವಿವಿಯ ಉಪಕುಲಪತಿ ಶೈಲಜಾ ಸೇರಿದಂತೆ ಅರವತ್ತು ಮಂದಿಗೆ ನೊಬೆಲ್ ವರ್ಲ್ಡ್ ಪ್ರಶಸ್ತಿ ಪುರಸ್ಕಾರವನ್ನ ನೊಬೆಲ್ ವರ್ಲ್ಡ್ ರೆಕಾರ್ಡ್ ಸಂಸ್ಥೆ ನೀಡಲಿದೆ ಅಂತ ವಿವರಿಸಿದರು. ಇನ್ನು ಬೆಂಗಳೂರಿನಲ್ಲಿ ಈ ಸಂಸ್ಥೆ ವತಿಯಿಂದ ಎಂಟು ಮತ್ತು ಒಂಬತ್ತನೇ ತರಗತಿ ಮಕ್ಕಳಿಗೆ ಎರಡು ವಾರಗಳ ಯಂಗೆಸ್ಟ್ ಸೈಂಟಿಸ್ಟ್ ಪ್ರೋಗ್ರಾಂ ನಡೆಸ್ತಾ ಇದ್ದು, ವಿಜ್ಞಾನೋತ್ಸವದಲ್ಲಿ ಪಾಲ್ಗೊಂಡು ವಿಜೇತರಾದ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳನ್ನು ಕಾರ್ಯಕ್ರಮಕ್ಕೆ ಕಳುಹಿಸಿಕೊಡಲಾಗುವುದು. ಸದರಿ ಕಾರ್ಯಕ್ರಮಕ್ಕೆ ಮಕ್ಕಳ ಪ್ರಯಾಣ ಸೇರಿದಂತೆ ಮತ್ತಿತರರ ವೆಚ್ಚವನ್ನ ಟ್ರಸ್ಟ್ ವಹಿಸಲಿದೆ ಅಂತ ಇದೇ ವೇಳೆ ತಿಳಿಸಿದರು.
ಅಧ್ಯಾಪನ ವಿಜ್ಞಾನೋತ್ಸವ ಏನು ಆಗಸ್ಟ್ ಮೂವತ್ತನೇ ತಾರೀಕು ಒಂದು ಸೈನ್ಸ್ ಇವೆಂಟ್ ಅಂತ ಹೇಳಿ ನಾವೇನು ಮಾಡಿದ್ವಿ, ಆ ಆ ಇವೆಂಟನ್ನು ನೊಬೆಲ್ ವರ್ಲ್ಡ್ ಸಂಸ್ಥೆಯವರು ಗುರುತಿಸಿ ಎಷ್ಟು ಜನ ಭಾಗಿಯಾಗಿದ್ರು ಆ ಸಂಸ್ಥೆಯಲ್ಲಿ ಅಂತ ಹೇಳಿ ಎಲ್ಲರ ಎಲ್ಲ ಡಿಪಾರ್ಟ್ಮೆಂಟಿಂದನೂ ರೆಕಗ್ನೈಸ್ ಮಾಡಿ ಒಂದು ಐವತ್ತು ದಿನದ ಪ್ರೋಸೆಸ್ ಇತ್ತು. ಇವೆಂಟ್ ಆದಮೇಲೆ ಒಂದು ಐವತ್ತು ದಿನ ಪ್ರೋಸೆಸ್ ಇತ್ತು ಇದು. ಅವರೆಲ್ಲ ರೆಕಗ್ನೈಸೇಷನ್ ಮಾಡಿ ವೆರಿಫಿಕೇಷನ್ ಮಾಡಿ ನಮಗೆ ಸರ್ಟಿಫಿಕೇಷನ್ ತಲುಪೋಷ್ಟರಲ್ಲಿ ಒಂದು ಫಿಫ್ಟಿ ಡೇಸ್ ಪ್ರೋಸೆಸ್ ಆಯಿತು. ಸೊ ನಮಗೆ ಇತ್ತೀಚೆಗೆ ಸರ್ಟಿಫಿಕೇಟ್ ಸಿಕ್ಕಂಥ ಕಾರಣ ನಮ್ಮ ಅಧ್ಯಾಪನ ವಿಜ್ಞಾನೋತ್ಸವ ಪ್ರಶಸ್ತಿ ಹಾಗೂ ನೊಬೆಲ್ ವರ್ಲ್ಡ್ ರೆಕಾರ್ಡ್ ಪ್ರಶಸ್ತಿ ಎರಡೂ ಕಾರ್ಯಕ್ರಮವನ್ನು ನಾವು ಡಿಸೆಂಬರ್ ಆರನೇ ತಾರೀಕು ಅಂದರೆ ಇದೇ ಶುಕ್ರವಾರ ನಾವು ಇಟ್ಕೊಂಡಿದ್ದೀವಿ. ಸೊ ಇದರಲ್ಲಿ ನಮಗೆ ಅವರು ನೊಬೆಲ್ ವರ್ಲ್ಡ್ ರೆಕಾರ್ಡ್ ಅವರು largest science expo in Karnataka India ಅಂತ ಹೇಳಿ ನಮಗೆ ರೆಕಗ್ನೈಸೇಷನ್ ಕೊಟ್ಟಿದ್ದಾರೆ. ನಮ್ಮ ಸೈನ್ಸ್ ಇವೆಂಟಲ್ಲಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ವಿಜ್ಞಾನ ತರಂಗ ಸ್ಪರ್ಧೆಯಲ್ಲಿ ನಾನ್ನೂರ ಇಪ್ಪತ್ತೆರಡು ಮಕ್ಕಳು, ಓವರ್ ಆಲ್ ನಾನ್ನೂರ ಇಪ್ಪತ್ತೆರಡು ಮಕ್ಕಳನ್ನು ನಾವು ಏನು ಮಾಡಿದ್ವಿ, ಬೆಂಗಳೂರು ಇಸ್ರೋ ಮ್ಯೂಸಿಯಂ ಮತ್ತು sir M sir M Visvesvaraya museum ಅಲ್ಲಿ ನಾವೇನು ಆವಾಗ ಕಮಿಟ್ ಆಗಿದ್ವಿ ಮಕ್ಕಳಿಗೆ ನಾವು ಕರ್ಕೊಂಡು ಹೋಗ್ತೀವಿ, ವಿಸಿಟ್ ಮಾಡಿಸ್ತೀವಿ ಅಂತ. ಅದನ್ನು ನಾವು ಅಕ್ಟೋಬರ್ ನಾಲ್ಕು, ಆರು, ಹತ್ತನೇ ತಾರೀಕು ಈ ಮೂರು ದಿನಗಳಲ್ಲಿ ನಾವು ಮಕ್ಕಳಿಗೆ ಇಸ್ರೋ ವಿಸಿಟ್ ಮಾಡಿಸಿದ್ವಿ. ಸೊ ಅಲ್ಲಿ ಒಂದು ಸಣ್ಣ ಸೆಮಿನಾರ್ ಕೂಡ ಏರ್ಪಾಡು ಮಾಡಿದ್ವಿ. ಆ ಆ ಸೆಮಿನಾರಲ್ಲಿ ಮಕ್ಳಿಗೂ ತುಂಬ ಚೆನ್ನಾಗಿ ಆ್ಯಕ್ ಆ್ಯಕ್ಟಿವಿಂದ ಪಾರ್ಟಿಸಿಪೇಟ್ ಮಾಡಿದರು, ಸೈಂಟಿಸ್ಟ್ಗಳನ್ನ ಮೀಟ್ ಮಾಡಿದರು, ಮ್ಯೂಸಿಯಂನ ನೋಡಿದರು. ಮತ್ತು ಸರ್ ಎಂ ವಿ ಮ್ಯೂಸಿಯಮಲ್ಲೂ ಕೂಡ ಅಷ್ಟೇ ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟಿವಾಗಿ ಪಾರ್ಟಿಸಿಪೇಟ್ ಮಾಡಿದರು. ಸೊ ಇದ್ರದ್ದು ಮುಂದುವರೆದ ಭಾಗ ಅಂದರೆ ಅದು ನಮ್ಮದು ಚಾರಿಟೇಬಲ್ ಟ್ರಸ್ಟು ಮುಂದುವರೆದ ಭಾಗ ಏನಂತಂತಂದರೆ ಇಸ್ರೋದಲ್ಲಿ ಅಂದರೆ ಬೆಂಗಳೂರು ಇಸ್ರೋದಲ್ಲಿ ಏನಾಗುತ್ತೆ ಅಂತಂತಂದರೆ ಯಂಗೆಸ್ಟ್ ಸೈಂಟಿಸ್ಟ್ ಪ್ರೋಗ್ರಾಮ್ ಅಂತ ಕಂಡಕ್ಟ್ ಮಾಡ್ತಾರೆ. ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿ ಮಕ್ಕಳಿಗೆ ಮಾಡ್ತಾರೆ. ಸೊ ಇದರಲ್ಲಿ ಎರಡು ವಾರದ ಪ್ರೋಗ್ರಾಮ್ ಇರುತ್ತೆ. ಈ ಪ್ರೋಗ್ರಾಮಲ್ಲಿ ಏನಾಗುತ್ತೆ ಅಂತಂತಂದರೆ ಮಕ್ಕಳು ಎರಡು ವಾರ ಇಸ್ರೋದಲ್ಲೇ ಸ್ಟೇ ಮಾಡ್ತಾರೆ. ಸೊ ಆ ಪ್ರೋಗ್ರಾಮಲ್ಲಿ ಭಾಗವಹಿಸ್ತಾರೆ, ಸ್ಪೇಸ್ ಬಗ್ಗೆ ಅವರು ಸ್ಟಡಿ ಮಾಡ್ತಾರೆ. ಸೊ ಅವ್ರಿಗೊಂದು ಅವಕಾಶ ಏನಂತಂತಂತಂದರೆ ಈ ಪ್ರೋಗ್ರಾಮಲ್ಲಿ ಆಯ್ಕೆ ಆದಂಥ ಮಕ್ಕಳನ್ನ ಇಸ್ರೋದವರು ನೆಕ್ಸ್ಟ್ ಲೆವೆಲಿಗೆ ಕರ್ಕೊಂಡೋಗ್ತಾರೆ. ಸೊ ಈ ಪ್ರೋಗ್ರಾಮಿಗೆ ನನ್ನ ಸಂಸ್ಥೆ ಕಡೆಯಿಂದ ಈಗೇನು ನಮಗೆ ಮಕ್ಕಳು ಸಿಕ್ಕಿದ್ದಾರೆ, ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಮಕ್ಕಳು ಏನು ವಿನ್ನರ್ಸ್ ಸಿಕ್ಕಿದ್ದಾರೆ, ಅವ್ರನ್ನ ನಾವು ಫೆಬ್ರವರಿ ಮತ್ತು ಮಾರ್ಚಿ ಮಂತಲ್ಲಿ ರಿಜಿಸ್ಟ್ರೇಷನ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಸೊ ಅದು ಯುವಿಕಾ ಅಂತ ಹೇಳಿ ಇಸ್ರೋದಲ್ಲಿ ನಡೆಯುವಂಥ ಪ್ರೋಗ್ರಾಮು. ಈ ಪ್ರೋಗ್ರಾಮಿಗೆ ಕಂಪ್ಲೀಟ್ ಫ್ರೀ ಆಫ್ ಕಾಸ್ಟಲ್ಲಿ ಏನು ಮಾಡ್ತೀವಿ ನಾವು, ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿ ಮಕ್ಕಳನ್ನ ನಾವು ಇಸ್ರೋದಲ್ಲಿ ಯಂಗೆಸ್ಟ್ ಸೈಂಟಿಸ್ಟ್ ಪ್ರೋಗ್ರಾಮಿಗೆ ನಾವು ರಿಜಿಸ್ಟ್ರ್ ಮಾಡಿಸ್ತೀವಿ. ಸೊ ಅವತ್ತು ಡಿಸೆಂಬರ್ ಆರನೇ ತಾರೀಕು ಶುಕ್ರವಾರ ಅಂಬೇಡ್ಕರ್ ಭವನದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ನಾವು ಪ್ರೋಗ್ರಾಮ್ನ ಏರ್ಪಡಿಸಿದ್ದೀವಿ. ಇದರಲ್ಲಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಚೆಲುವರಾಯಸ್ವಾಮಿ ಮಾನ್ಯ ಕೃಷಿ ಮತ್ತು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕರ್ನಾಟಕ ಸರ್ಕಾರದ ನೆರವೇರಿಸ್ಕೊಡ್ತಾರೆ. ಅಧ್ಯಕ್ಷತೆ ಶ್ರೀ ಬಿ ರವಿಕುಮಾರ್ ಗೌಡ ಗಣಿ ಗಣಿಗಾರ್ ಅವರು ಮಾಡಿಕೊಡ್ತಾ ಇದ್ದಾರೆ. ಅವತ್ತು ಮುಖ್ಯ ಅತಿಥಿಗಳಾಗಿ ಮತ್ತು ಬಹುಮಾನ ವಿತರಣೆಗಾಗಿ ಶ್ರೀ ದರ್ಶನ್ ಪುಟ್ಟಣ್ಣಯ್ಯ ಶಾಸಕರು ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ, ಶ್ರೀ ದಿನೇಶ್ ಗೂಳಿಗೌಡ ಮಾನ್ಯ ಶಾಸಕರು ವಿಧಾನ ಪರಿಷತ್ ವಿಧಾನ ಪರಿಷತ್, ಜಿ ಮ ಶ್ರೀ ಮಧು ಜಿ ಮಾದೇಗೌಡ ಮಾನ್ಯ ಶಾಸಕರು ವಿಧಾನ ಪರಿಷತ್.
ಈ ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಪ್ರವೀಣ್, ಸಹ ಸಂಯೋಜಕಿಯರಾದ ಪೃಥ್ವಿ, ಕೆಆರ್, ಪ್ರಿಯಾಂಕಾ ಕೆಎಸ್, ಪ್ರೇಮ್ಕುಮಾರ್ ಇತರರು ಹಾಜರಿದ್ದರು.